Hi friends, NW ಅವರ ಡ್ರೈವರ್ ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ ಹುದ್ದೆಗೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರಿ ಅಂಥವರ ಒಂದು 16ನೇ ತಾರೀಕಿಗೆ ಅಭ್ಯರ್ಥಿಗಳ ಲಾಸ್ಟ್ ಲಿಸ್ಟ್ ಅವರು ಬಿಡುಗಡೆ ಮಾಡಿದ್ದರು. ಮುಂದಿನ ದಿನದಲ್ಲಿ ಅವರ ಯಾವುದೇ ಒಂದು ಲಿಸ್ಟ್ ಬರುವುದಿಲ್ಲ. ಯಾರ ಒಂದು ಡೇಟ್ ಮಿಸ್ ಆಗಿದೆ, ತುಂಬ ಜನರಿಗೆ ಮೆಸೇಜ್ ಬಂದಿಲ್ಲ, ಮೊಬೈಲ್ ಕೂಡ ಚೇಂಜ್ ಆಗಿದೆ, ಅಪ್ಲಿಕೇಶನ್ ನಂಬರ್ ಕೂಡ ಇಲ್ಲ, ಅಂಥವರಿಗೆ ಅವರು 3 ದಿನದ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಒಂದು ನೋಟಿಫಿಕೇಷನ್ ಹಾಕಿದ್ದಾರೆ. ಆ ನೋಟಿಫಿಕೇಷನ್ನಲ್ಲಿ ಏನಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ನೀವು ನೋಡಬಹುದು ಈ ಒಂದು ನೋಟಿಫಿಕೇಷನ್ನಲ್ಲಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಮಾಹಿತಿಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಜಾಹೀರಾತು ಸಂಖ್ಯೆ 2019ರ ದಿನಾಂಕ 10/12/2019ರ ಅನ್ವಯ ಚಾಲಕ ಮತ್ತು ಚಾಲಕ ನಿರ್ವಾಹಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಮೂಲ ದಾಖಲೆ ಮತ್ತು ದೈಹಿಕ ಪರಿಶೀಲನೆಯನ್ನು ದಿನಾಂಕ 8/4/2024ರಿಂದ ಪ್ರಾದೇಶಿಕ ತರಬೇತಿ ಕೇಂದ್ರ, ಗೋಕುಲ ರಸ್ತೆ, ಹುಬ್ಬಳ್ಳಿಯಲ್ಲಿ ಪ್ರಾರಂಭಿಸಲಾಗಿದ್ದು, ಹಾಜರುಪಡಿಸಬೇಕಾದ ಮೂಲ ದಾಖಲೆಗಳ ವಿವರಗಳ ಕುರಿತು ಸಂಸ್ಥೆ ವೆಬ್ಸೈಟ್ ವಿಳಾಸ www.nwkrtc.karnataka.gov.inನಲ್ಲಿ ತಮ್ಮ ಅರ್ಜಿ ಸಂಖ್ಯೆ ಮತ್ತು ಜನ್ಮ ದಿನಾಂಕವನ್ನು ನಮೂದಿಸಿ ಕರೆಪತ್ರವನ್ನು ಮುದ್ರಿಸಿಕೊಂಡು ನಿಗದಿತ ದಿನಾಂಕ ಸಮಯಕ್ಕೆ ಸರಿಯಾಗಿ ಹಾಜರಾಗುವಂತೆ ತಿಳಿಸಲಾಗುತ್ತದೆ. ಸದರಿ ಪ್ರಕ್ರಿಯೆ ದಿನಾಂಕ 16/6/2024ರವರೆಗೆ ಮಾತ್ರ ನಡೆಯಲಿದ್ದು, ಅಂದರೆ ಈ ತಿಂಗಳ 16ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿದ್ದು, ಮೂಲ ದಾಖಲೆ ಮತ್ತು ದೈಹಿಕ ಅರ್ಹತೆ ಪರಿಶೀಲನೆಗೆ ಹಾಜರಾಗದೇ ಇರುವ ಅಭ್ಯರ್ಥಿಗಳಿಗೆ ಅಂತಿಮವಾಗಿ ದಿನಾಂಕ 19/6/2024ರಿಂದ 21/6/2024ರಂದು ಹಾಜರಾಗುವಂತೆ ತಿಳಿಸಲಾಗಿದೆ ಅಂತ ಅವರು ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಇದು ಅಂತಿಮ ಅವಕಾಶವಾಗಿದ್ದು, ದಿನಾಂಕ 21/6/2024ರ ನಂತರ ಮೂಲ ದಾಖಲೆ ಅಥವಾ ದೈಹಿಕ ಪರಿಶೀಲನೆಗೆ ಪುನಃ ಅವಕಾಶ ನೀಡಲಾಗುವುದಿಲ್ಲ ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಯಾರೆಲ್ಲ ನಿಮ್ಮ ಫ್ರೆಂಡ್ಸಿಗೂ ಕೂಡ ತುಂಬ ಜನರಿಗೂ ಯಾರೆಲ್ಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದೀರಿ, ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಈ ಮಾಹಿತಿ ತಿಳಿಸಿಕೊಡಿ, 3 ದಿನ ಮತ್ತೆ ಅವಕಾಶ ಇದೆ ಅಂತ. ಸೊ ಯಾರೆಲ್ಲ ಮಿಸ್ ಆಗಿದ್ದೀರಿ ಅಂಥವರು 19ನೇ ತಾರೀಕಿನಿಂದ 21ನೇ ತಾರೀಕಿವರೆಗೆ ಯಾವಾಗಾದರೂ ನೀವು 3 ದಿನದಲ್ಲಿ ಒಂದು ದಿನ ನಿಮ್ಮ ಒಂದು ವೆರಿಫಿಕೇಷನ್ಗೆ ಹೋಗಬಹುದು. ಸಾರಿ, ನಾನು ಹಿಂದಿನ ವಿಡಿಯೋದಲ್ಲಿ 18ನೇ ತಾರೀಕು ಅಂತ ತಿಳಿಸಿಕೊಟ್ಟಿದ್ದೆ. ಯಾಕಂದರೆ ಅವರು ಹಿಂದಿನ ಸಲ 18ನೇ ತಾರೀಕಿಗೆ ನಾವು ಒಂದು ದಿನ ಅವಕಾಶ ನೀಡುತ್ತೇವೆ ಅಂತ ತಿಳಿಸಿಕೊಟ್ಟಿದ್ದರು. ಬಟ್ ಈಗ ಅವರ ಒಂದು ನೋಟಿಫಿಕೇಶನ್ ಬಂದಿದೆ, 3 ದಿನ ಮತ್ತೆ ಅವಕಾಶ ಇದೆ ಅಂತ. ಯಾಕಂದರೆ ತುಂಬ ಜನರು ಅಬ್ಸೆಂಟ್ ಇದ್ದ ಕಾರಣ ಅವರು 3 ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಹೋಗಿ ನಿಮ್ಮ ಒಂದು ವೆರಿಫಿಕೇಷನ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಮತ್ತು ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.